ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೀರ್ಘಕಾಲದಿಂದ ಹಕ್ಕು ಪಡೆಯದೆ ಉಳಿದಿರುವ ಬ್ಯಾಂಕ್ ಠೇವಣಿಗಳು, ವಿಮಾ ಕಂತುಗಳು ಮತ್ತು ಷೇರುಗಳ ಒಟ್ಟು ಮೌಲ್ಯ ಸುಮಾರು 43.23 ಕೋಟಿ ರೂಪಾಯಿ ಹಣವು ಬ್ಯಾಂಕ್ ಹಾಗೂ ಇತರೆ ಶಾಖೆಗಳಲ್ಲಿ ಹಾಗೇ ಉಳಿದಿದೆ ಎಂದು ಜಿಲ್ಲಾಧಿಕಾರಿ ಎಬಿ ಬಸವರಾಜು ಅವರು ಮಾಹಿತಿ ನೀಡಿದರು. ಜಿಲ್ಲಾಡಳಿತ ಭವನದ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ನಿಮ್ಮ ಹಣ ನಿಮ್ಮ ಹಕ್ಕು, ಹಕ್ಕು ಪಡೆಯದ ಠೇವಣಿಗಳ ಇತ್ಯರ್ಥ ಅಭಿಯಾನದ ಭಿತ್ತಿಪತ್ರ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಜಿಲ್ಲೆಯಲ್ಲಿ 262 ವಿವಿಧ ಬ್ಯಾಂಕ್ ಶಾಖೆಗಳಿದ್ದು 2,16,806 ಬ್ಯಾಂಕ್ ಖಾತೆಗಳಿದೆ. ಈ ಅಭಿಯಾನದ ಮೂಲಕ ಸುಮಾರು 26,200 ಖಾತೆಗಳನ್ನು ನಿಷ್ಕ್ರಿಯಗೊಳಿಸುವ ಗುರಿ ಹೊಂದಲಾಗಿದೆ ಎಂದರು. ಠೇವಣಿ ಹಣದ ವಾರಸುದಾರರ ಪೈಕಿ ಸಾಕಷ್ಟು ಜನ ಕಷ್ಟಪಟ್ಟು ದುಡಿದು ಹಣ ಕೂಡಿಟ್ಟವರು ಇರುತ್ತಾರೆ. ಅದರ ಬಗ್ಗೆ ಅರಿವು ಇರುವುದಿಲ್ಲ. ವಲಸೆಗಾರರು, ಊರು, ಪಟ್ಟಣ ಬಿಟ್ಟವರು, ಬಡವರು, ಹಿಂದುಳಿದವರು ಹೆಚ್ಚಿನವರು ಆಗಿರುತ್ತಾರೆ. ಅಂತಹವರನ್ನು ಪತ್ತೆ ಹಚ್ಚಿ ಅವರ ಹಣ ವಾಪಾಸ್ ನೀಡಬೇಕು ಎಂದರು. ಡಿಸೆಂಬರ್ 31ರವರೆಗೆ ಅಭಿಯಾನ. ಭಾರತದ ಹಣಕಾಸು ಸಚಿವಾಲಯದ ಮಾರ್ಗಸೂಚಿಗಳ ಪ್ರಕಾರ ಎಲ್ಲ ಬ್ಯಾಂಕ್, ವಿಮಾ ಮತ್ತು ಇತರ ಇಲಾಖಾ ಶಾಖೆಗಳಲ್ಲಿ 2025ರ ಡಿಸೆಂಬರ್ 31ರವರೆಗೆ ನಿಮ್ಮ ಹಣ ನಿಮ್ಮ ಹಕ್ಕು ಅಭಿಯಾನ ನಡೆಯಲಿದೆ. ಅದರಂತೆ ದೀರ್ಘಕಾಲದವರೆಗೆ ಹಕ್ಕು ಪಡೆಯದ ಹಣಕಾಸಿನ ಸ್ವತ್ತುಗಳನ್ನು ಕಾನೂನುಬದ್ಧ ವಾರಸುದಾರರಿಗೆ ಮರುಪಡೆಯಲು ಸಹಾಯ ಮಾಡಲು ಈ ಅಭಿಯಾನ ನಡೆಸಲಾಗುತ್ತಿದ್ದು, ಅರ್ಹ ವಾರಸುದಾರರು ಇದರ ಸದುಪಯೋಗ ಪಡಿಸಿಕೊಳ್ಳಿ ಎಂದು ಜಿಲ್ಲಾಧಿಕಾರಿ ತಿಳಿಸಿದರು.
ಸರ್ಕಾರದ ಮಾರ್ಗಸೂಚಿಯಂತೆ ಮತ್ತು RBI ಅವರು ಇತ್ತೀಚೆಗೆ ಹೊರಡಿಸಿರುವಂಥ ಗೈಡ್ಲೈನ್ಸ್ ಅಂತೆ ಆಯಾ ಜಿಲ್ಲೆಗಳಲ್ಲಿ ನಿಮ್ಮ ಹಣ ನಿಮ್ಮ ಹಕ್ಕು ಈ ಒಂದು ಅಭಿಯಾನದಡಿಯಲ್ಲಿ ನಮ್ಮಲ್ಲಿ 262 ಬ್ಯಾಂಕ್ಗಳಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ 262 ಬ್ಯಾಂಕ್ಗಳಿದೆ. ಆ ಬ್ಯಾಂಕ್ಗಳಲ್ಲಿ ಅನ್ಕ್ಲೈಮ್ ಆಗಿರ್ತಕ್ಕಂಥ ಎಲ್ಲ ಅಮೌಂಟ್ಗಳೀಗ ಪಟ್ಟಿ ಮಾಡಲಾಗಿದೆ. 43 ಕೋಟಿಯಷ್ಟು ನಮ್ಮಲ್ಲಿ ಡೆಪಾಸಿಟ್ಸ್ ಇದೆ. ಇದೆಲ್ಲನೂ ಕೂಡ ಯಾರು ಇನ್ನೂ ಕೂಡ ಕ್ಲೈಮ್ ಮಾಡಿಲ್ವೋ ಅವರೆಲ್ಲರೂ ಕೂಡ ಕ್ಲೈಮ್ ಮಾಡುವಂಥ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ನಮ್ಮ LDM ಅವರು ಮತ್ತು RBIನಿಂದ ಬಂದಿರತಕ್ಕಂಥ ಪ್ರತಿನಿಧಿಗಳು ಇವರ ಸಮ್ಮುಖದಲ್ಲಿ ಇವತ್ತು ನಾವು ಅಧಿಕೃತವಾಗಿ ಚಾಲನೆ ಮಾಡಿದ್ವಿ. ದಯಮಾಡಿ ಕಸ್ಟಮರ್ಸ್ ಏನೇನು ಡಾಕ್ಯುಮೆಂಟ್ಸ್ಗಳು ಕೊಡಬೇಕಾಗಿದೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟು ನಮ್ಮಲ್ಲಿರ್ತಕ್ಕಂಥ 43 ಕೋಟಿ ಹಣವನ್ನು ವಾಪಸ್ ಪಡ್ಕೊಳ್ಳಿ ಅಂತ ನಾನು ಎಲ್ಲ ಬೆಂಗಳೂರು ಗ್ರಾಮಾಂತರದ ಜನತೆಯಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದು 15 ದಿವಸದಲ್ಲಿ ಕನ್ಸರ್ನ್ ಬ್ಯಾಂಕ್ ಏನಾದ್ರು ಕೊಡಲಿಲ್ಲ ಅಂತಂದರೆ ಅವ್ರಿಗೆ ಇದು ಕೂಡ ಏನು 10% ಫೈನ್ ಕೂಡ ಇದೆ. ಆ ಕಾರಣಕ್ಕೋಸ್ಕರ bankers also, I am requesting the bankers also, please immediately ಯಾರ್ಯಾರು ಅನ್ಕ್ಲೈಮ್ಡ್ ಅಮೌಂಟ್ಗೆ ಅಪ್ಲಿಕೇಶನ್ಸ್ ಕೊಡ್ತಾರೋ ಅವೆಲ್ಲವನ್ನು ಕೂಡ ಅವ್ರ ಕ್ಲೈಮ್ನ ವಾಪಸ್ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ದಯಮಾಡಿ ಈ ಅಭಿಯಾನದಲ್ಲಿ ಕೂಡ ಎಲ್ಲರೂ ಭಾಗವಹಿಸಿ, ತಮಗೆ ಗೊತ್ತಿಲ್ಲದನ್ನೋ ಅಥವಾ ತಮ್ಮ ಪೇರೆಂಟ್ಸು ಯಾರಾದರೂ ಕೂಡ ಬಿಟ್ಟಿರ್ತಕ್ಕಂಥ ಈ ಹಣವನ್ನು ವಾಪಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you. ಈ ದಿನ ಪ್ರಾರಂಭ ಆಗಿದೆ. ನಮ್ಮ LDM ರವರು ಇದನ್ನು ಕೂಡ ಇದು ಮಾಡ್ತಾ ಇದ್ದಾರೆ ಮತ್ತು ನಮ್ಮ CAO ಕೂಡ ನಮ್ಮಲ್ಲಿ ಗೌರ್ಮೆಂಟ್ದ ಅಮೌಂಟ್ ಯಾವುದಿದೆ ಅದನ್ನು ಕೂಡ ನಾವು ಅನ್ಕ್ಲೈಮ್ ಅಮೌಂಟ್ ಇದ್ದರೆ ಅದನ್ನು ಕೂಡ ನಾವು ವಾಪಸ್ ಮಾಡಿ ತಗೋತಾ ಇದ್ದೀವಿ. Thank you.